ಪಂಚಾಯಿತಿಗೆ ದೂರು ನೀಡಲು ಸಹಿ ಪಡೆದು ಸಚಿವರಿಗೆ ದೂರು ಕೊಟ್ಟಿದ್ದು ಸರಿಯಲ್ಲ. ನಕಲಿ ಸಹಿ ಪಡೆದವರ ವಿರುದ್ಧ ಗರಂ ಆದ ಗ್ರಾಮಸ್ಥರು. ಚಿಂತಾಮಣಿ ಗ್ರಾಮದಲ್ಲಿ ಸ್ವಚ್ಛತೆ ಮತ್ತು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಅವುಗಳ ನಿಯಂತ್ರಣಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಬೇಕೆಂದು ಗ್ರಾಮಸ್ಥರ ಬಳಿ ಖಾಲಿ ಪೇಪರ್ ಮೇಲೆ ಸಹಿ ಪಡೆದು ಕೃಷಿ ಸಚಿವರಿಗೆ ದೂರು ನೀಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ತಾಲೂಕಿನ ಮುರುಗಮಲ್ಲ ಗ್ರಾಮದ ರೋಹಿತ್ ಮತ್ತು ರಿಯಾಜ್ ಎಂಬುವರು ಗ್ರಾಮದಲ್ಲಿ ಸ್ವಚ್ಛತೆ ಮಾಡಲು ಮತ್ತು ಬೀದಿ ನಾಯಿಗಳ ಕಡಿವಾಣ ಮಾಡಲು ಎಂದು ಸುಳ್ಳು ಹೇಳಿ ಗ್ರಾಮದ ಸುಮಾರು 50ರಿಂದ 60 ಜನರ ಬಳಿ ಖಾಲಿ ಪೇಪರ್ ಮೇಲೆ ಸಹಿ ಪಡೆದು ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಕರ ವಸೂಲಿಗಾರ ಹಾಗೂ ಅಧ್ಯಕ್ಷರು ಗ್ರಾಮದ ಸರ್ಕಾರಿ ಜಮೀನುಗಳನ್ನು ಅಕ್ರಮವಾಗಿ ವಶಪಡಿಸಿಕೊಳ್ಳುತ್ತಿದ್ದಾರೆಂದು ಆರೋಪಿಸಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ ಎಂದು ಕೃಷಿ ಸಚಿವ ಕೃಷ್ಣ ಬೈರೇಗೌಡರವರಿಗೆ ಪತ್ರದ ಮೂಲಕ ದೂರು ನೀಡಿದ್ದಾರೆ. ಗ್ರಾಮಸ್ಥರ ದೂರಿಗೆ ಸ್ಪಂದಿಸಿ ಸಚಿವರು ಚಿಂತಾಮಣಿ ತಾಲೂಕು ಪಂಚಾಯಿತಿಗೆ ಪತ್ರ ಬರೆದು ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿನ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಲು ಆದೇಶಿಸಿದ್ದಾರೆ. ಸಚಿವರ ಆದೇಶದಂತೆ ಸಚಿವರಿಗೆ ನೀಡಿದ ದೂರಿನಲ್ಲಿ ಇರುವ ಸಹಿಗಳ ಗ್ರಾಮಸ್ಥರಿಗೆ ನೋಟಿಸ್ ಜಾರಿ ಮಾಡಿದ್ದರಿಂದ ಗಾಬರಿಯಾದ ಗ್ರಾಮಸ್ಥರು ಸಹಿ ನಾವು ಹಾಕಿಲ್ಲವೆಂದು ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಉತ್ತರ ನೀಡಿದ್ದಾರೆ. ಇನ್ನು ತಾಲೂಕು ಪಂಚಾಯಿತಿ ಕಚೇರಿಯಿಂದ ನೋಟಿಸ್ ಬಂದ ತಬ್ಬಿಬ್ಬರಾದ ಗ್ರಾಮಸ್ಥರು ಗ್ರಾಮದಲ್ಲಿ ಸ್ವಚ್ಛತೆಗಾಗಿ ಮತ್ತು ಬೀದಿ ನಾಯಿಗಳ ಕಡಿವಾಣಕ್ಕೆಂದು ದೂರು ನೀಡಲು ಸಹಿ ಹಾಕಿದ್ದ ನಮ್ಮ ಸಹಿಗಳನ್ನು ದುರುಪಯೋಗ ಪಡಿಸಿಕೊಂಡು ಪಿಡಿಒ ಅಧಿಕಾರಿಗಳ ಮೇಲೆ ಸಚಿವರಿಗೆ ದೂರು ನೀಡಿರುವ ರೋಹಿತ್ ಮತ್ತು ರಿಜ್ವಾನ್ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಅಲ್ಲದೆ ಗ್ರಾಮದಲ್ಲಿ ಮೃತಪಟ್ಟಿರುವ 4 ಜನರ ಹೆಸರುಗಳನ್ನು ಸಹ ಸಚಿವರಿಗೆ ನೀಡಿರುವ ದೂರು ಪ್ರತಿಯಲ್ಲಿ ನಕಲು ಮಾಡಿದ್ದು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಜರುಗಿಸಲು ಕೋರಿದ್ದಾರೆ. ಗ್ರಾಮದ 50ರಿಂದ 60 ಜನರ ಸಹಿಯನ್ನು ನಕಲು ಮಾಡಿರುವವರ ವಿರುದ್ಧ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಾವು ಅಲ್ಲೊಂದು ಕೊಟ್ಟಿದ್ದೀವಿ, ತಾಲೂಕು ಆಫೀಸಿಗೆ ಬಂದು ಅಲ್ಲೊಂದು ಕೊಡ್ತಾ ಇದ್ದೀವಿ. ಒಂದೇ ಪೇಪರಲ್ಲಿ ಅವರು ಸೈನ್ ಮಾಡಿಸ್ಕೊಂಡ್ರು, ಎಲ್ಲರ ಹತ್ರನೂ ಒಂದೇ ಪೇಪರಲ್ಲಿ ಸೈನ್ ಮಾಡಿಸ್ಕೊಂಡು ಇವಾಗ ಡಿವೈಡ್ ಆಗಿ ಒಬ್ಬೊಬ್ರದ್ದು ಒಂದೊಂದು ಕಡೆ ಮಾಡಿಬಿಟ್ಟು ಕಳಿಸಿರ್ತಾರೆ. ಪೇಪರಲ್ಲಿ ಸೈನ್ ಮಾಡಿಸ್ಕೊಂಡು ನಾವು ಇದಕ್ಕೆ ಅವರು ಖಾಲಿ ಜಾಗ ಖಾಲಿ ಪೇಪರಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು ಅವರು ಮಂಡಲ ಅಧ್ಯಕ್ಷರ ಮೇಲೆ ಅವರ ಮೇಲೆ ದೂರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಅವರ ಮೇಲೆ ದೂರು ಕೊಡೋಕ್ಕೆ ನಾವು ಒಪ್ಪದೇ ಇರುವುದರಿಂದ ಇದು ನಾವು ಕಂಚಾಲೆಯಲ್ಲಿ ಒಂದು ಕೊಟ್ಟಿದ್ದೀವಿ, ತಾಲೂಕು ಪಂಚಾಯತಿಯಲ್ಲಿ ಒಂದು ಕೊಟ್ಟಿರ್ತೀವಿ. ಇದು ಸುಳ್ಳು ಆಗಿ ನಮ್ಮ ಮೇಲೆ ನೋಟಿಸ್ ಬಂದಿದ್ದಕ್ಕೆ ನಾವು ರಿಟರ್ನ್ ಮಾಡಲಿಕ್ಕೆ ತಾಲೂಕು ಆಫೀಸಿನಲ್ಲಿ ಒಂದು, ಕಂಚಾಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಟ್ಟಿರ್ತೀವಿ.
మేము మురుమల్ల గ్రామ పంచాయతీ పర్వీస్ పాషా, మాకి సైన్లో రియాజ్ పాషా అన్ను రూహిత్ పాషా సైన్ అది రోడ్ హెచ్ఆర్ఎంకి అది కుక్కుల్లో క్లీన్ చేయాలని మా దగ్గర సైన్ చేసుకుంటాం. మళ్ళీ పీడిఓకి, పంచాయతీ అధ్యక్షుడికి మన సురేష్ వారికి ఇది చేసినామని మాకు ఇచ్చినారు. మాకు అది ఎంత మాకు తెలియదు ఇది ఎంత.
ಉಮರ್ ಫರೂಕ್ ಅಂತ ಮುರುಗುಡ ನಿವಾಸಿಯಾಗಿದ್ದೆ ನಾನು. ದರ್ಗಾ ಹತ್ರ ಟೆಂಡರ್ ಅಂತ ಹಾಕಿದ್ರು ಆ ಸಫೆ ದಿಂಬಿಗೆ. ಅವರು ಬಂದಿದ್ದರು. ಬಂದು ಒಂದೇ ಮಾತು ಹೇಳಿದ್ರು ಅವರು, ಒಂದು ನೀನು ಸಹಿ ಹಾಕು ಇಲ್ಲಿ, ನಿನಗೆ ಅದ್ಭುತವಾಗಿ ಮಾಡ್ಕೊಡ್ತೀವಿ, ಅದು ಹರಾಜು ಕೂಗಿದಿನ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನಾನು ಒಂದು ಸೈನ್ ಹಾಕೊಂಡ್ಬಿಟ್ಟೆ. ಅದು ನಾನು ಹಾಕಿದ್ದು ಟೆಂಡರ್ಗೆ, ಡಾಕ್ಯುಮೆಂಟ್ ಬಂದಿದ್ದು ಇನ್ನೊಂದು. ನಾನು ಸೈನ್ ಎಲ್ಲಿ ಸಹಿ ಎಲ್ಲ ಕಡೆ ಹೋದ್ರೆ ನಾನು ಸಹಿ ಮಾಡೋದು ಫಾರೂಕ್ ಅಂತ, ಎಲ್ಲಿ ಬಂದಿರೋದು ಉಮ್ಮರ್ ಫಾರೂಕ್ ಅಂತ. ಇದರಲ್ಲಿ ಏನು ಅಂತ ನಾನು ಆಮೇಲೆ ಓದಿದೆ. ಆಮೇಲೆ ಓದಿದರೆ ಗೊತ್ತಾಯಿತು ಬಿಲ್ ಕಲೆಕ್ಟರ್ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ ಹಾಗೂ PDO ಮೇಲೆ ಕಂಪ್ಲೇಂಟ್ ಬಂದಿತ್ತು. ಅದಕ್ಕೆ ನಮಗೆ ಮನೆಗೆ ಸೀದಾ ಬಂದ್ವಿ. ಅಲ್ಲಿ ಏನು ಮಾಡಬೇಕಲ್ಲಿ ನಮ್ಮ ಅಧ್ಯಕ್ಷರೆಲ್ಲ ಬಿಟ್ಟು ಮಾಡಿದ್ರು. ಅದ್ರ ಮೇಲೆ ಏನು ಮಾಡಬೇಕಾದ್ರೂ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಾಗಂತ ನಾವು ವಿನಂತಿ ಮಾಡ್ತಿದ್ವಿ. ಇಲ್ಲಿ ಅಕ್ಲಾಂಡ್ಮೆಂಟ್ ಬಂತು, ಅದರಲ್ಲಿ 7 ದಿನದಲ್ಲಿ ನಮಗೆ ಇದು ಮಾಡಬೇಕಂತ ಬಂದಿತ್ತು. ಅದಕ್ಕೆ ನಾವು ಇಲ್ಲಿ ಅರ್ಜಿಗಳು ಕೊಟ್ಬಿಡೋಕ್ಕೆ ನಾವು ಬಂದಿದ್ದಿರೋದು. ಚಿಂತಾಮಣಿ ತಾಲೂಕು ಆಫೀಸ್ಗೆ ನಾವು ಬಂದಿದ್ದೀವಿ.